ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ದೇವಸ್ಥಾನದ ಒಳಗಡೆ ಬಂದ್ವಿ. ಮಳೆ ಅಂತೂ ಜಿಟಿ ಜಿಟಿ ಹತ್ಕೊಂಡ್ಬಿಟ್ಟಿತ್ತು. ನೀವೇ ನೋಡ್ತಾ ಇದ್ದೀರಲ್ವ ಮಳೆ ಹೇಗಿದೆ ಅಂತೇಳಿ. ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ ನೋಡಿ. ನೋಡಿ ಸಾಯಿಬಾಬನ ಮೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನನಗಂತೂ ಖುಷಿ ಆಯಿತು. ಬಂದ್ವಿ, ಎಲ್ಲ ದೇವ್ರಿಗೆಲ್ಲ ಏನೇನು ಕಾಯಿ ಹೂವು ಹೂವಿನ ಹಾರ ಏನೆಲ್ಲ ಕೊಡಬೇಕಿತ್ತು ಅದನ್ನೆಲ್ಲ ಕೊಟ್ಟೆ. ಇವ್ರು ನೋಡಿ ಫ್ರೆಂಡ್ಸ್, ಇವ್ರಿಗೆ ಆಟ ಆಡೋಕ್ಕೆ ಎಷ್ಟು ಖುಷಿ ಆಗ್ಬಿಡ್ತಿಲ್ಲಿ. ಎಲ್ಲ ದೊಡ್ಡದಾಗಿ ಏರಿಯಾ ಐತಲ್ಲ ಫ್ರೆಂಡ್ಸ್ ಇಲ್ಲಿ. ಸೊ ಹಂಗಾಗಿ ಫುಲ್ ದೊಡ್ಡದು ಹಾಲಿತ್ತು, ಹಂಗಾಗಿ ಮಸ್ತ್ ಇತ್ತು ಇವ್ರಿಗೆಲ್ಲ ಆಟ ಆಡೋಕ್ಕೆ. ಇವ್ರಿಗೆ ನಮಗಿಂತ ಖುಷಿ ಇವ್ರು ಆಗ್ಬಿಟ್ಟಿದ್ರು. ಸೊ ಹಂಗಾಗಿ ನಾವೆಲ್ಲ ದೇವರಿಗೆ ದೀಪ ದೀಪಕ್ಕೆ ಎಣ್ಣೆ ಹಾಕಿದ್ವಿ, ಏನೇನು ಹೂವು ಎಲ್ಲ ತಂದಿದ್ವೋ, ದೇವ್ರಿಗೆ ಏನೇನು ತಂದಿದ್ವೋ ಅವನ್ನೆಲ್ಲ ಕೊಟ್ವಿ. ನಮ್ಮ ಅದ್ದು ಏನು ಮಾಡಿದಾಳಂದರೆ ಅಲ್ಲಿ ಬರ್ತಾಳೆ ನೋಡಿ, ಕಳ್ತಾ ಅಂದಿದ್ದ ಬಂದು ನೋಡಿ ಅಲ್ಲಿ ಹೋಗ್ತಾ ಇದ್ದಾಳೆ ನೋಡಿ. ಅಲ್ಲಿ ಹೋಗಿ ಕಾಯಿ ಎತ್ಕೊಂಡು ಯಾರಿಗೆ ಕೊಡ್ತಾಳೋ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಒಂಥರ ನಗು ಬರ್ತದೆ ನಮ್ಗೆ ಈಗೂ ನೆನೆಸ್ಕೊಂಡ್ರೆ. ಕಾಯಿ ಮಾಯ ಅಂತ ಹೇಳ್ತಾರಲ್ಲ ಹಂಗೆ ನೋಡಿ, ಕಾಯಿ ತೊಗೊಂಡ್ಲು, ಅದು ಎಲ್ಲಿಗೆ ಹೋಯ್ತೋ ಏನಂತೇಳಿ ಇವತ್ತು ಗೊತ್ತಿಲ್ಲ, ನೆನೆಸ್ಕೊಂಡು ನಗ್ತಾ ಇರ್ತೀವಿ ನಾವು. ಮತ್ತು ಈಗೆಲ್ಲ ದೇವ್ರಿಗೆ ಕೊಡ್ಬೇಕಂತೇಳಿ ನೈವೇದ್ಯಕ್ಕೆಲ್ಲ ಪ್ಲೇಟ್ ರೆಡಿ ಮಾಡ್ತಾಯಿದ್ವಿ ನಾನು ಸನ್ನಿಧಿ ಅಕ್ಕ. ಇವ್ರದ್ದು ಕೇಳ್ತೀರಾ ಮೊದಲೇ ಹೊಟ್ಟೆ ಹಸ್ತತಿ ಹೊಟ್ಟೆ ಹಸ್ತತಿ, ನನಗೂ ಬೇಕು ನನಗೂ ಬೇಕಂತ ಹೇಳಿ ಕಮಾಯ ಮಾಡೋರು. ಬಟ್ ಏನೂ ತಿನ್ನೋದಿಲ್ಲ ಫ್ರೆಂಡ್ಸ್, ಸುಮ್ಮನೆ ನಾಟಕ ಮಾಡ್ತಾರೆ ನೋಡಿ. ಇವ್ರಿಗೆ ಕೊಟ್ವಿ ಅಂದ್ರೂ ಎಲ್ಲ ಚಪಾತಿ ಮಾಡಿದರು, ಏನೂ ಸರಿಗೆ ತಿನ್ನಲಿಲ್ಲ. ನಾವು ದೇವ್ರಿಗೆ ನೈವೇದ್ಯ ಕೊಡ್ಬೇಕಂತ ಹೇಳಿ ಎಲ್ಲ ಪ್ಲೇಟೆಲ್ಲ ರೆಡಿ ಮಾಡಿ ಸನ್ನಿಧಿ ಅಕ್ಕ ನಾನೆಲ್ಲ ನೈವೇದ್ಯಕ್ಕೆ ಹೋಗಿ ಕೊಟ್ಟು ಬಂದು ಆಮೇಲೆ ಎಲ್ರಿಗೂ ಉಡಿ ತುಂಬಿ ಎಲ್ರಿಗೂ ಪ್ರಸಾದ ಕೊಟ್ಟರಾಯ್ತು ಅಂತ ಹೇಳಿ ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ವಿ ನೋಡಿ. ಈ ರೀತಿ ಇದೆ. ಹೇಗಿದೆ ಪೂಜೆ, ಹೇಗಾಗಿದೆ, ನಿಮಗೆ ಯಾವ ರೀತಿ ಅನಿಸಿತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಮಸ್ತಾಗಿ. ಸಾರಿ ಫ್ರೆಂಡ್ಸ್, ಈ ವಿಡಿಯೋ ಲೇಟಾಗಿ ಹಾಕ್ತಾ ಇದ್ದೀನಿ ನಾನು, ಯಾಕಂದರೆ ನನಗೆ ಎಡಿಟ್ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಂಗಾಗಿ ವಿಡಿಯೋ ಲೇಡಿ ವಿಡಿಯೋ ಹಾಕೋದು ಲೇಟ್ ಆಯಿತು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ಹೇಳಿ ಒಂದು ಮಸ್ತ್ ಕಮೆಂಟ್ ಹಾಕ್ರಿ, ಹಂಗೆ ಲೈಕ್ ಕೊಡಿರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ ಆಗಿಲ್ವೋ ಬೇಗ ಬೇಗ ಸಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ ಫ್ರೆಂಡ್ಸ್. ಬನ್ನಿ ನೋಡ್ಕೊಂಬನ್ನಿ ಯಾವ ರೀತಿ ಉಡಿ ತುಂಬ ಶಾಸ್ತ್ರ ಅದೆಲ್ಲ ಆಗೈತಿ ಅಂತ ಹೇಳಿ ನೋಡ್ಕೊಂಬನ್ನಿ, ಓಕೆನಾ? ಬನ್ನಿ.
ನೋಡಿ ಫ್ರೆಂಡ್ಸ್, ಗುಡ್ಡದ ಮೇಲಿದ್ದ ನಿಂತ್ಕೊಂಡು ನೋಡ್ತಾ ಇದ್ರೆ ಏನು ಮಸ್ತ್ ಕಾಣಿಸ್ತಾ ಇದೆ. ಹೊರಗೆಲ್ಲ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ಮಸ್ತಾಗಿ ಒಂದು ಕಮೆಂಟ್ ಹಾಕಿ. ನಮ್ಮ ಹುಬ್ಳಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇದು ನಮ್ಮ ಮನೆಯವ್ರು ಮಾಡಿರೋದು ವಿಡಿಯೋ ಫ್ರೆಂಡ್ಸ್. ನಾವು ಒಳಗೆ ಎಲ್ರಿಗೂ ಉಡಿ ತುಂಬಬೇಕಾದ್ರೆ ನಮ್ಮ ಮನೆಯವ್ರು ಮಾಡಿರೋದು ಇದು. ನೋಡಿ ಯಾವ ರೀತಿ ಮಾಡಿದ್ದಾರೆ, ಎಷ್ಟು ಮಸ್ತಾಗಿ ಮಾಡಿದ್ದಾರೆ. ಹೇಳಿದ್ದೆ ಒಂದು ವಿಡಿಯೋ ಮಾಡಿರಿ ಹೊರಗಡೆ ಅಂತ ಹೇಳಿ, ಮಾಡಿದ್ದಾರೆ, ಮಸ್ತಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅದರಲ್ಲೂ ಸ್ವಲ್ಪ ಮಳೆ ಬಂದು ಹೋಗ್ಬಿಟ್ಟೈತಿ, ಕ್ಲೈಮೇಟ್ ಅಂತೂ ಮಸ್ತ್ ಇದೆ.
ನೋಡಿ
ಗಾಳಿ ಹೆಂಗ್ ಬರ್ತಾ ಇದೆ ನೋಡಿ. ವಾವ್, ಚೆನ್ನಾಗಾಯ್ತು ಪೂಜೆ. ಎಲ್ರು ಬಂದಿದ್ರೆ ಚೆನ್ನಾಗಾಯ್ತು ನೋಡಿ. ಜಿಟಿ ಜಿಟಿ ಮಳೆ ಹತ್ಕೊಂತು. ಸ್ಟಾರ್ಟಿಂಗ್ ಬಂದಾಗ ಎಷ್ಟು ಮಳೆ ಬಂತು, ಆಮೇಲೆ ಸ್ವಲ್ಪ ಕಡಿಮೆ ಆಯ್ತು. ಮತ್ತೆ ನೋಡಿ ಸನ್ನಿಧಿಕ ಹಾಯ್ ಮಾಡ. ನೋಡಿ ಸೀರೆ ಹೆಂಗಾಗೈತಂತ ಹೇಳ್ರಿ. ಚಲೋ ಆಗೈತ್ಲ? ಹ್ಮ್
ಹೇಳಿ.
ನೋಡ್ರಿ ಯಾವ ರೀತಿ ಆಗೈತಿ. ಪೂಜೆ ಎಲ್ಲ ಮುಗೀತು, ಇನ್ನು ಮನೆಗೆ ಹೋಗೋದಷ್ಟೇ. ಎಲ್ರಿಗೂ ಪ್ರಸಾದ ಕೊಟ್ವಿ, ಉಡಿ ತುಂಬಿದ್ವಿ, ಎಲ್ಲ ಮುಗೀತು. ಹ್ಮ್ ಇವತ್ತಿನ ಡೇ ಈಗಿತ್ತು ನೋಡಿ. ಎಲ್ರಿಗೂ ಇಷ್ಟ ಆಯ್ತಾ ಅಂತಂದ್ರೆ ಒಂದು ಕಮೆಂಟ್ ಹಾಕ್ರಿ. ಇವ್ರು ಹಿಡಿಯೋದಕ್ಕೆ ನಮಗೆ ಸಾಕಾಗ ಹೋಗ್ಬಿಟ್ಟು ಫ್ರೆಂಡ್ಸ್, ಅಷ್ಟು ಕಾಟ ಮಾಡತ್ತಿದ್ರು. ಬನ್ನಿ ಗಾಡಿ ನೋಡಿ ಯಾವ ರೀತಿ. ಹಾಯ್ ಹಾಯ್ ಮಾಡ್ರಿ ಇಲ್ಲಿ, ಹಾಯ್ ಮಾಡು. ಅದು ನಿಕ್ಕು ಹಾಯ್ ಮಾಡ್ರಿ ಇಲ್ಲಿ. ಓಯ್ ಕಿವಿ ಕೇಳ, ನೀ ಅಲ್ಲಿ ಹೋಗ್ಬೇಡ, ಅವರು ಬರ್ತಾರ ಬಾ. ಡಿಸ್ಪ್ಲೇನ್ಗೆ ಹಾಕೋಂತ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ದೇವಸ್ಥಾನ ಅಂತ, ಎಷ್ಟು ಮಸ್ತ್ ಕಾಣಿಸ್ತಾ ಇದೆ. ಇದೆಲ್ಲ ಕೆಳಗಿದು ಬೆಟ್ಟದ ಮ್ಯಾಗ ಐತಲ್ಲ.
ಹಾ ಬೆಟ್ಟ
ಹಾ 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 ನೋಡ್ರಿ ಇಲ್ಲೆಲ್ಲ ಸಾಯಿಬಾಬನ ಫೋಟೋ ಯಾವ ರೀತಿ ಇದೆ ಅಂತ ಮಸ್ತ್ ಮಾಡಿದ್ದಾರೆ ಫ್ರೆಂಡ್ಸ್, ಮಸ್ತ್ ಇದೆ.
ಅಲ್ಲೆಲ್ಲ ತೋರಿಸ್ತಾರೆ ಸಾಯಿಬಾಬಾ ಬಂದಿದ್ದು.
ಆ, ಬನ್ನಿ ವಿಸಿಟ್ ಕೊಡಿ ಒಂದ್ಸಲ. ಯಾರಾದ್ರೂ ಹುಬ್ಳಿಗೆ ಬಂದ್ರೆ ಬಂದು ವಿಸಿಟ್ ಕೊಡಿ ಒಂದ್ಸಲ, ಮಸ್ತ್ ಇದೆ.
ಅಲ್ಲಲ್ಲಮ್ಮ, ಅಲ್ಲ ಅಲ್ಲ
ಆ, ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಅಲ್ವಾ. ಹಿಂದೆ ಬೀಳ್ತೀಯಾ? ಹಾ ಬನ್ನಿ ಇಲ್ಲಿ ತೋರಿಸ್ತೀನಿ. ಗ್ರೀನರಿ ಗ್ರೀನರಿ ಇದೆ ಫ್ರೆಂಡ್ಸ್, ಮಸ್ತ್ ಐತಿ. ಆ, ಬನ್ನಿ ನೋಡ್ಕೊಂಡು ಬನ್ನಿ. ಯಾರೆಲ್ಲ ಹುಬ್ಳಿಗೆ ಹತ್ರ ಇದ್ದೀರೋ ಬಂದು ವಿಸಿಟ್ ಕೊಡಿ ಇಲ್ಲಿ ಒಂದ್ಸಲ, ಮಸ್ತ್ ಐತಿ. ನೇಚರ್ ಮಾತ್ರ ಮಸ್ತ್ ಐತಿ ಫ್ರೆಂಡ್ಸ್. ಕುಂದ್ರಲಿಕ್ಕೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲಿ
ಈಗ ಸ್ವಲ್ಪ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸ್ತತಿ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಈ ರೀತಿ ಇದೆ ನೋಡಿ. ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ, ಎಷ್ಟು ಮಸ್ತ್ ಕಟ್ಸಿದ್ದಾರೆ ದೇವಸ್ಥಾನನ
ನಡ್ರಿ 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 ನಡ್ರಿ.
ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಮೇಲೆ ಹೋಗೋದ್ರನ್ನ ದೇವಸ್ಥಾನ ಎಂಟ್ರೆನ್ಸ್ ಇದು, ಮಸ್ತ್ ಕಟ್ಸಿದ್ದಾರೆ ಫ್ರೆಂಡ್ಸ್, ಮಸ್ತ್ ಇದೆ. ಬನ್ನಿ ಯಾರೆಲ್ಲ ಹುಬ್ಳಿ ಒಳಗಿದ್ದೀರಾ ಬಂದು ವಿಸಿಟ್ ಕೊಡಿ ಒಂದ್ಸಲ. ಈ ರೀತಿ ಇತ್ತು ನೋಡಿ ಇವತ್ತಿಂದ ಪೂಜೆ ಹೇಗಿತ್ತಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿ ಹೇಳಿ. ಮಸ್ತಾಗಿದೆ. ನಮಗಂತೂ ಭಾಳ ಖುಷಿ ಆಯಿತು ಈ ಪ್ಲೇಸಿಗೆ ನೋಡಿ. ನಾನಂತೂ ಫಸ್ಟ್ ಸಲ ಬಂದಿದ್ದು ನಾನು ಇಲ್ಲಿಗೆ. ಈ ರೀತಿಯಾಗಿ ಮಾಡಿದ್ದಾರೆ.
ಇವ್ರಿಗೆ ಹಿಡಿಯೋದಾಗವಲ್ತು ಫ್ರೆಂಡ್ಸ್, ಅಷ್ಟು ಕಾಟ ಕೊಡ್ತಾ ಇದ್ದಾರೆ ನೋಡಿ.
ಯಾವ
ಕಾಣಿಸ್ತಾ ಐತ್ಲಾ? ಹ್ಞೂ ಹಾಂ, ಇದು ನೋಡಿ ಫ್ರೆಂಡ್ಸ್ ಎಂಟ್ರೆನ್ಸ್ ಇದು ಯಾವ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಅಲ್ಲಿದ್ದ ಹತ್ಕೊಂಡೇ ಬಂದ್ವಿ ನಾವು, ಮಸ್ತಿದೆ. ಬನ್ನಿ ಒಂದ್ಸಲ ವಿಸಿಟ್ ಕೊಡಿ ಇಲ್ಲಿಗೆ ಎಲ್ಲರೂ ಬಂದು, ಚೆನ್ನಾಗಿದೆ ಪ್ಲೇಸ್ ಮಾತ್ರ ಚೆನ್ನಾಗೈತಿ. ಯವ್ವ ಅಲ್ಲೆಲ್ಲ ಹೋಗ್ಬೇಡ. ಇದು ಒಂದು ದೇವಸ್ಥಾನ ಫ್ರೆಂಡ್ಸ್, ಇಲ್ಲಿ ಕೂಡ ಒಂದು ದೇವಸ್ಥಾನ ಇದೆ ನೋಡಿ. ಹ್ಮ್ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೋಗ್ತೀರಾ?
ಕಾಣಿಸ್ತೀನ?
ಹಾ, ಕಾಣಿಸ್ತೈತಿ.
ಚೆನ್ನಾಗಿ ಅನಿಸುತ್ತಾ
ಹಾ, ಚಲೋ ಬರತೈತಿ. ಹಿಂದೆ
ನೋಡಿ ಫ್ರೆಂಡ್ಸ್. ಇವತ್ತಿಂದ ಪೂಜೆ ಇವತ್ತಿಗೆ ಇಲ್ಲಿ ಮುಗೀತು, ಒಂಬತ್ತು ವಾರ ಆಯಿತು.
ಹಿಂದಿಂದ ತಿರುಗಿಲ್ಲ ಅವ್ರಿಗೆ. ಹ್ಮ್ ಅವ್ರಿಗೆ ಕರ್ಕೊಂಡು ಹೋಗಿ, ನೀ ಅವ್ರು ಕರ್ಕೊಂಡು ಹೋದ್ರೆ ಎಲ್ಲ ನೀನ ತಿರುಗಿ ಬಿಡ್ತಿ.
ಹಾಂ
ಅವ್ರು ಮೂರು ಮಂದಿ ಕರ್ಕೊಂಡು ಹೋದ್ರ ತಿರುಗಿ ಬಿಡ್ತಿ.
ಬರ್ರಿ ಬರ್ರಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ.
ಹಾ, ಅಯ್ಯೋ ನೋಡಿಲ್ಲ. ಹಾ, ಅಷ್ಟು ಮಾಡ. ಬ್ಯಾಕ್ ಕ್ಯಾಮ್ರಾ ಅಂತ ಇದ್ಯಾಕೆ? ಹಾ, ನಡ್ರಿ ಹೋಗೋಣ. ಹಾ,
ಬೀಟಿ ಓ ಬೇಡ, ಆಗಂಗಿಲ್ಲ ವೈಭವ್. ಯವ್ವ ಯವ್ವ ಬಿದ್ದಳ್ರಿ ಬಿದ್ದಳ್ರಿ ಮುಕ್ಕುಟ್ಕೊಂಡು.
ನಿಕ್ಕು ನಡಿ.
ಯವ್ವ ಬೀಟಿಯಾ ಬೀಟಿ ಅಮ್ಮ ಬೇಡ. ಅಕ್ಕ ಇಲ್ಲಿ ನೋಡ,
ಅದು ಬ್ಯಾಡಮ್ಮ, ವೇಟ್ ಐತದ.
ಬೀಟಿ ವಜ್ಜೆ ಐತಿ ನಡಿ, ನೋಡಲ್ಲ ಅದು ನೋಡು. ಬೇಡ ಒಂದ್ಸಲ ಹೇಳಲ್ಲ ಬೇಡ ಬಾ.
ಅಲ್ಲಿ ಹುಚ್ಚ ಬಂದ ನೋಡ, ಅದು ಹುಚ್ಚ ಬಂದ ಅಲ್ಲಿ ಹುಚ್ಚ.
ನೀ ಬರದ ವಜ್ಜೆ ಐತಿ.
ಹಾ, ನಿಧಾನ ಕಿಳೀರಿ ಇಬ್ರು. ನಿಕ್ಕು ಇಳೀರಿ. ನಿಕ್ಕು ನಡಿ ನಿಕ್ಕು, ನಾನು ಹೋಗ್ತೀನಿ ನೋಡು. ಅಯ್ಯಪ್ಪ, ನಾನೇ ಬೀಳ್ತಿದ್ದೆ ಅಲ್ಲ.
ನೀನು ಹಾಕೊಂಬ. ಎಲ್ಲಿ ಅಲ್ಲದಾಳನ? ಅಮೌಂಟ್ ಕೊಟ್ಟಿದ್ದೆ ಅಕ್ಕ ಅವ್ರಿಗಿನ್ನೂ ಹಣ್ಣು ಕಾಯ್ದಾರಿಗೆ ಕೊಟ್ಟಿಲ್ಲ.
ಇಲ್ಲ, ಕೊಡ್ಬೇಕು ಈಗ.
ಹಾಂ ಎಲ್ರಿ ಇನ್ನೊಂದ್ಸಲ ಕೊನೆ ಸಲ ನೋಡಿಬಿಡ್ರಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ ಹೇಳಿ. ಹಾಂ ಅಲ್ಲ ಐತಡಿ.
ನನ್ನ ಕಡೆ ಕಾಯಿನ್
ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ರೀತಿ ಇತ್ತು. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಯಿತು ಎಲ್ಲರೂ ಕಮೆಂಟ್ ಹಾಕಿ, ಪೂಜೆ ಹೇಗೆ ಅನ್ನಿಸ್ತು ಕಮೆಂಟ್ ಹಾಕಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನ ತೊಗೊಂಬರ್ತೀನಿ ನಾನು, ಓಕೆನಾ? ಬನ್ನಿ. ಸನ್ನಿಧಕ್ಕ ಇವಳಿಗೊಬ್ಳಿಗೆ ಹಾಕ. ಬನ್ನಿ, ಎಷ್ಟು ಮಸ್ತ್ ಇದೆ ನೋಡಿ ನೇಚರ್ ಅಂತೂ, ಎಷ್ಟು ಸಖತ್ತಾಗೈತಿ ನೇಚರು. ಖುಷಿ ಆಯ್ತು ನನಗೆಲ್ಲಿ ಬಂದು. ನನಗೂ ಗೊತ್ತಿದ್ದಿಲ್ಲ ಇಲ್ಲಿ. ಏ ಯಪ್ಪ ನಾ ಹುಲ್ಲಮ್ಮ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಹಾ ರೀ, ಗೊತ್ತಾಗಲ್ರ ಅವ್ರಿಗೆ, ಹೇಳಿ ಕೇಳಲ್ರಿ. ಈ ಕಡೆ ಈ ಕಡೆ ನಿಂದಿರ್ತಾರ.
ಏ ಸೈಡ್ ಬಾ, ಸೈಡ್ ಬಾ ನಿಕ್ಕು. ಅದ್ರಾಗ ಇವತ್ತು ಅವನೊಂದು ಹಾಕ್ಬಿಟ್ಟಿಯಲ್ಲ ಸನ್ನಿಧಿ ಅಕ್ಕ ಮಿಡಿ.
ಏನ? ಹಾ,
ಏ ಮಾಮ ತಡಿ ಮಾ, ಮುಕ್ಕುರ್ಸ್ಕೊಂಡ್ ಬೀಳ್ತೀಯ ತಡಿ ಬಂಗಾರ, ಬ್ಯಾಡ.
ಆಕಿ ಕೈಯಾಗ ನಿಕ್ಕು ಬಿಸ್ಕಿಟ್ ಬಾಯಾಗ ಹಾಕೊಂಡ್ಬಿಡ.
ಆಕಿ ಕಾಲ ಇಡಂಗಿಲ್ಲ ಒಳಗ, ಆಕಿ ಹೋಗಲ್ಲ, ಕಾಲ್ ಇಡಲ್ಲ ಆಕಿ.
ಇವ ಈಕಿ ಚಪ್ಲಿನ ಹಾಕಕ್ ಬರಂಗಿಲ್ಲ ನನಗೆ. ನಾ ಅದಕ್ಕ ಅಂತ ನಿಕ್ಕಿನ ತಾನ ಹಾಕೊಳ್ಳಂತ ಹಾಕೊಂಬಂದ್ಬಿಟ್ಟು ಕೈ ತೆಗಿ.
ನಾ ಅದಕ್ಕ ಬ್ಯಾಡ ಅಂದಿ ಇವ್ರಿಗೆ.
ಹ್ಞೂನ, ಹಾಕೊಂಬಂದಾರ ನೋಡಿ. ಹ್ಮ್ ಹಾ ಸರಿ.
ಅವ್ರ ಅಜ್ಜಿ ಹಾಕಿದ್ರು ಅವ್ರಿಗೆ.
ರೊಟ್ಟಿ ಹಾಕೋದು ಕಶ ಚಪ್ಲಿ
ಹ್ಮ್ ಹ್ಮ್
ಹಾಕಿ.
ಹಾ ಬನ್ನಿ ಫ್ರೆಂಡ್ಸ್, ಇಲ್ಲೇ ಟ್ರೈನ್ ಎಳಿ ಐತಲ್ಲ.
ಸೊಕಾಶ್ ಇಳಿರಿ. ಹಾ,
ಹಾಂ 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 ಮಸ್ತ್ ಐತ್ ನೋಡು, ಹೋತತ್ ನೋಡಿ ಟ್ರೈನ್. ಹಾಂ ಹಾಂ ಮುಗೀತು ನಮಗೆ ಚಲೋ ಆಯ್ತು, ಎಲ್ಲರೂ ಬೇಗ ಬೇಗ ಬಂದ್ಬಿಟ್ರು ನೋಡು ಆ ಟೈಮಿಗೆ.
ಅಂದ್ರ ಮತ್ತೆ ಶಾಂತ ರೀತಿಯಿಂದ ಆಯ್ತು.
ಹಾಂ ಶಾಂತ ರೀತಿಯಿಂದ ಆಯ್ತು, ಗಲಾಟೆನೂ ಇದ್ದಿಲ್ಲ.
ಗಲಾಟೆ ಗಡಿ ಬಿಡಿ.
ಹ್ಮ್ ಮಳಿ ಇರಕ್ಕೆ ಯಾರು ಬರಂಗಿಲ್ಲ ಸನ್ನಿಧಿ ಅಕ್ಕ.
ಹಾ, ಕೂಡ ಆದ್ರೂ ಹಿಂಗೆ ಈ ಟೈಮ್ ಸಿಕ್ಕತ್ ಚಲೋ.
ಚಲೋ. ಬನ್ನಿ ಫ್ರೆಂಡ್ಸ್ ಹೋಗೋಣ, ಜಾರ್ಕಿ ಭಾಳ ಐತಿ ಸನ್ನಿಧಿ ಅಕ್ಕ.
ಸೊಕಾಶ್ ನಿಕ್ಕು ನಿಕ್ಕು ಸೊಕಾಶಮ್ಮ ಸ್ಲೋ ಇಳಿ ಬಂಗಾರಿ.
ಹ್ಮ್ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಯಾರೆಲ್ಲ ನನ್ನ ವಿಡಿಯೋಸ್ಗಳನ್ನ ನೋಡಿಲ್ಲ ಬೇಗ ನೋಡಿ, ನನ್ನ ಚಾನಲ್ಗೆ ಕನೆಕ್ಟ್ ಆಗಿ. ಸನ್ನಿಧಕ್ಕ ಬಾ ಹೇಳ ಎಲ್ಲರಿಗೂ ನನ್ನ ವಿಡಿಯೋಸ್ ನೋಡಕ್ಕೆ ಹೇಳ.
ಬಾಯ್.
ಹಾಂ ಅವಳು ನರ್ವಸ್ ಆಗ್ತಾಳೆ ಫ್ರೆಂಡ್ಸ್ ವಿಡಿಯೋದಾಗ ಮಾತಾಡೋಕ್ಕೆ. ಹ್ಮ್ ಬನ್ನಿ.
ಮಾತಾಡಂತ ಹೆದರ್ಕೊಂಡ್ಬಿಟ್ಟೆ ನನಗೇನೇ ಅದ ಮಾತಾಡಕ್ ಮಾತು ಬರಂಗಿಲ್ಲ.
ಹಾಂ ಬಂತು ನೋಡಿ. ಓಕೆ ಫ್ರೆಂಡ್ಸ್, ನಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ನನ್ನ ನನಗೆ ನನ್ನ ವಿಡಿಯೋಸ್ಗಳಿಗೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋಸ್ಗಳು ನೋಡ್ತಾ ಖುಷಿ ಆಗುತ್ತೆ. ನಿಮ್ಮ ಎಲ್ಲರೂ ಸಪೋರ್ಟ್ ನೋಡಿಬಿಟ್ಟು ಬೇಗ ಹೋಗಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿರಿ. ಓಕೆನಾ, ಬಾಯ್. ಮತ್ತೆ ಸಿಗ್ತೀನಂತೆ ನೆಕ್ಸ್ಟ್ ಲೈವ್ ಒಳಗೆ. ಅಲ್ಲದ್ರಾಗ ಹಾಕಿ ಕೊಡ್ತೀನಂತ ಆಮೇಲೆ. ಹಾಯ್, ಏನು ನಿನ್ನ ಹೆಸ್ರು?